ನೋಡ್ರಿ ನಮ್ ಭಟ್ರು ಕಸ್ಸುವಾಗಿ ಕುಡಿತಾ ಇದಾರೆ. ಭಟ್ರೆ ಒಂದ್ ಕೂಗ್ರಿ ಹಂಗೆ. ಗಾಯ್ಸ್ ಒಂದು ಕ್ರೇಜಿ ಆಗಿರೋ ಒಂದ್ ಫೋಟೋ ತೆಗ್ದೀನಿ. ಒಳ್ಳೆ ಹುರುಪಾಗಿ ಅಂಗಿ ತೆಗ್ದ್ಬಿಟ್ಟೆ, ಮೂಕ್ಲಲ್ಲಿ ಚಳಿ ಆಗ್ತೈತಿ. ಮಣಿ ಏನ್ ಸಖತ್ ತೆಗ್ದ್ಬಿಟ್ಟೆ. ನಮ್ ಮಣಿ ಮೇಲೆ ನಂಗೆ ಲವ್ ಆಗ್ತೈತಿ. ಮಣಿ I love you. ಬಿಟ್ಟು ನಾಚಿಕೆ ಹೇಳ್ತೀಯಲ್ಲ. Good morning guys.
ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ. ಇವತ್ತು ಕೊಲ್ಲೂರು ವಾಟರ್ ಫಾಲಿಗೆ ಹೋಗ್ಬೇಕಿತ್ತು. ಫುಲ್ ಮಳೆ ಅಂದ್ರೆ ಹುಚ್ಚು ಮಳೆ ಅಂದ್ರೆ ಹುಚ್ಚು ಮಳೆ. ಮತ್ತೆ ಹೋದ್ರೆ ಕೊಲ್ಲೂರ ಸಿಗಾಕಿದೀವಲ್ಲ, ಆ ತರ ಸಿಗಾಕಿತ್ತು. ಅದು maharashtraದಾಗೆ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಅವತ್ತಾಗ ಬದುಕ್ ಬಂದಿವಿ. ಇವಾಗ ವರ್ಕೌಟ್ ಮಾಡೋಣ ಅಲ್ಲಿ. ಆವಾಗಿನ ಕಾಲದಾಗ ಹಿಂಗೆ ಆಂಜನೇಯನ ಗದೆದಾಗೆಲ್ಲ ವರ್ಕೌಟ್ ಮಾಡೋರಲ್ಲ ಆ ಥರ. ಈಗ ನಮ್ಮ ಭಟ್ರು ವರ್ಕೌಟ್ ಮಾಡ್ತಾರೆ. ಕೇಸ
ಕಸರತ್ ಕರ್ರ
ಕಸರತ್ ಹಿಂಗೆ ಕಸರತ್ತೆ ಅಂತಾರ ಜಿಮ್ಮಿಗೆ.
ಅನ್ಬೋದು, ನಂಗೂ ಗೊತ್ತಿಲ್ಲ. ಟ್ರೈ ಮಾಡೋದು, ಭಾಷೆ ಎಲ್ಲರಿಗೂ ಒಂದೇ.
ಅದ್ರಲ್ಲಿ ತಪ್ಪೇನಿದೆ?
ನಿನ್ನೆ ರಾತ್ರಿ ಗದೆದಾಗ ಮಾಡ್ತಾ ಇದ್ವಿ ನಾನು ಸಚಿನ. ಕೋಲಾಗ್ ಮಾಡೋದಾ?
ಪ್ರಾಕ್ಟೀಸ್
ಓ ಫಸ್ಟ್ ಪ್ರಾಕ್ಟೀಸ್ ಕೋಲಾಗೆ. ಹಾ ಭಯ ಮಾಡ್ರಿ. ಅಷ್ಟ್ ನೋಡಿದ್ರ ಈ ಏಜಿಗೂ ಮಾಡ್ತಾರೆ ವರ್ಕೌಟ್.
ರಪ್ರಪ್ಪ ಹೊಡೆದಾಕ್ಬಿಡ್ತೀನಿ ನೋಡಿ ಹಂಗೆ.
ಏ ನನ್ ತಲೆ ಹೊಡೆದು ಬಿಟ್ಟಿರ ಇಬ್ರು. ತಿರ್ಸ್ರಿ ತಿರ್ಸ್ರಿ ಅದು ಗಾಯ್ಸ್. ಬೆಳ್ಳಗ್ ದರ್ಶನ್ ತಿರ್ಸಿದ್ರಲ್ಲ ಹಿಂಗೆ ಶಿಕ್ ಅಂತ ಆ ಥರ ಶಿಕ್ ಶಿಕ್ ಮಾಡ್ತಾ ಇರೋದೆ. ಅಚ್ಚಾ ಭಯ ಅಚ್ಚಾ ಹಿಂಗೆ ಭಯ ಹಿಂಗೆ ಶಿಕ್ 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 ಆ ಥರ ಮಾಡ್ರಿ. ಹಾ ಹಾ ಯಾಸ್ ಗಾಯ್ಸ್, ಕರ್ನಾಟಕ ಬ್ಯಾಡ ಸುನೀಲ್ ಮರಿ ದರ್ಶನ್ ಫ್ಯಾನ್ಸ್ ಗಳಿಗೆ ರೊಚ್ಚಿಗೆ ಅದು ಬಿಡ್ತಾರೆ. ಇದೇ ವರ್ಕೌಟ್ ಇವ್ರದ್ದು. ಗಾಯ್ಸ್ ನಾನೀಗ ಒಟ್ಟು ಹಿಂಗೆ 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 ದೀಪಾವಳಿ ಸುಣ್ಣಬತ್ತಿ. ಗಾಯ್ಸ್ ಇವಾಗ ಆಂಜನೇಯನ್ ಗದೆದಾಗ ಮಾಡ್ತೀವಿ ವರ್ಕೌಟ್ ಫುಲ್ ಹಿಂಗೆ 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 ಫುಲ್ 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 ಕಸರತ್ತು.
ಇನ್ನೊಂದು ಇನ್ನೊಂದಿದೆ ಇನ್ನೊಂದಿದೆ ಹಿಂಗೆ ಹಿಂಗೆ ಫುಲ್ ಕಸ.
ಸೂಪರ್.
ಗಾಯ್ಸ್ ಇವ್ರು ಹೋಮ್ ಸ್ಟೇದಾಗ ಗಿಳಿ ಎಲ್ಲ ಸಾಕಿರೋದೆ. ಕಲರ್ ಕಲರ್ ಗಿಳಿ, ಹಳದಿ ಹಸಿರು ಬಿಳಿ. ಭಟ್ರೆ ಬಿಳಿ ಗಿಳಿ ಎಲ್ಲ ಇದಾವದ.
ಬಿಳಿ ಗಿಳಿ, ಕೆಂಪು ಗಿಳಿ, ನೀಲಿ ಗಿಳಿ ಎಲ್ಲ ಸಾಕಿದ್ದಾರೆ ಇಲ್ಲಿ.
ಇವಾಗ ಭಟ್ರು ವರ್ಕೌಟ್ ಮಾಡ್ತಾರೆ.
ಆಯ್ತು, ಆಮೇಲೆ?
ಇಲ್ಲಿ ಕೆಳಗ್ ಸ್ವಿಮ್ಮಿಂಗ್ ಪೂಲ್ ಐತಿ, ಇಲ್ಲಿಂದಾನೇ ತೋರಿಸ್ತೀನಿ. ಈಗ ಭಟ್ರದ್ ಈ ಫಿಸಿಕ್ ಇನ್ ಸೀಕ್ರೆಟ್
ಇವತ್ತು ನಂದು ಮತ್ತೆ ಮಂಜುದು ಬಾಡಿ ಸೀಕ್ರೆಟ್ ಏನಂತ ತೋರಿಸ್ತೀವಿ
ಸೀಕ್ರೆಟ್
ಹಾ ಹಾ ಹಾ.
ಈ ತರ ಫಿಟ್ ಇರೋ ಕಾರಣ ಏನಂತ ತೋರಿಸ್ತಾರೆ. ಕಸುವ ಕೇರ ಮಾಡ್ತಾ ಇರೋದು ಅಣ್ಣರು. ಓ ಸ್ಟಿಂಗು ಸ್ಟಿಂಗ್ ಕುಡ್ಕೊಂಡು ನಿಮ್ದ? ಓಕೆ, ಎರಡು ಕೆಂಪು ಕೆಂಪು.
ನೋಡಿ, ಇಲ್ಲೆಲ್ಲ ರೆಡಿ ಇದೆ ಎಲ್ಲ ಹೆಂಗಂತ ಹೇಳ್ಕೊಡ್ತೀವಿ.
ಫಸ್ಟ್ ಸಣ್ಣದ್ರಿಂದ ಆಂಜನೇಯನ ಗದೆಯಿಂದ ಹಿಂಗ್ ಮಾಡಿ ಫೋನಿಗೆ ಹೊಡ್ಕೊಬಿಟ್ರೆ. ನೀವು ಮಾಡ್ರಿ ನೀವು ಮಾಡ್ರಿ ನೀವು ಮಾಡ್ರಿ. ಇವಾಗ ಭಟ್ರು ಮಾಡ್ತಾರೆ.
ಹಿಡ್ಕೋಬೇಕು ಫಸ್ಟು. ಹಿಡ್ಕೊಂಡು ಎತ್ತಿ ಹಿಂಗ್ ತಂದು ಹಿಂಗ್ ನಿಲ್ಸಿ, ಆಮೇಲೆ ವಾಪಸ್ ಬಿಟ್ಟು, ಆಮೇಲೆ ವಾಪಸ್ ಈಚಿಂದ ತಂದು ಹಿಂಗ್ ತಂದು ಹಿಂಗ್ ತಂದು, ಇಷ್ಟೇ ಇದು.
ಹ್ಮ್ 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 ಅಷ್ಟ್ ಮಜಾ ಆಯ್ತಾ?
ದಿನ ಒಂದ್ ಐನೂರು ಮಾಡ್ತೀನಿ ಬ್ರೋ ಇದನ್ನ, ಅದಕ್ಕೆ ಹಿಂಗಿದ್ದೀನಿ ನಾನು.
ಓ
ಹತ್ತಿಪ್ಪತ್ತೆಲ್ಲ ಮಾಡ್ರೆ ಏನೂ ಆಗಲ್ಲ, ಐನೂರು ಮಾಡ್ರೆ ನಮ್ ತರ ಫಿಸಿಕ್ ಇರುತ್ತೆ.
ಮಾತೇ ಇಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ.
ನೋಡಿದ್ರ ಹೆಂಗೆ?
ಏನ್ ಕಟ್ಸು, ಏನ್ ಬೈಸಿಪ್ಸು, ಟ್ರೈಸಿಪ್ಸು, ಲ್ಯಾಟ್.
ನೋಡಿ ಅಲ್ಲ ಹನುಮಂತ ಇಲ್ವಾ?
ಏ ಇವ್ರು ಮಾಡ್ತಾರೆ ನೋಡ್ರಿ. ಬರ್ರಿ ಬರ್ರಿ. ಅದು ಮುಗುಳರಿ ಬಿಡಿ ಕಣ.
ಹ್ಮ್ manju bruh, ನೀವು ಮಾಡಿ ನೋಡೋಣ.
ಹಾ ಬಿಡ್ರಿ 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 ಬಿಡ್ರಿ. ಹಾ
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಇದೆಲ್ಲ ಇದೆಲ್ಲ ಆಗಲ್ಲ. ಬೆವರು ಬಸ್ತೋಗ್ಬಿಟ್ಟೆ ಗೈಸ್. ಲೈಟಾಗಿ ವರ್ಕೌಟ್ ಮುಗಿಸಿ ಇವಾಗ ಕೇರ ಮಾಡ್ತಾ ಇದೀವ. ಆ ಕ್ಲೀನ್ ಬಿಡಲ್ಲ ಬಿಡ್ರಿ, ಕಟ್ರಿ ಅಷ್ಟೇ.
ನಾನೆಲ್ಲ ರೆಡಿ ಮಾಡ್ತೀನಿ. ನಾನು ನಿಮ್ ಮುಂಚೆನೆ ಗೊತ್ತಲ್ಲ, ನಿಮ್ಗೆ ಫಾಲೋ ಮಾಡ್ತಿದ್ದೆ ಮುಂಚಿಂದಾನೆ.
ಹಾ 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 ಗೊತ್ ಅದೇ ಅದಕ್ಕೆ ಎಲ್ಲಿ ಹೋದ್ರು ಕಬ್ಬಿನ ಗದ್ದೆ ಎಲ್ಲದೂ ಇದಾವೆ ಗಾಯ್ಸ್.
ಸೊ ನೀವು ನೋಡ್ತಿರೋದಕ್ಕೆ ನಂಗೆ ಗೊತ್ತು ನಿಮ್ಗೆ ಏನೆಲ್ಲ ಬೇಕು, ಎಲ್ಲ ವ್ಯವಸ್ಥೆ ಮಾಡಿರ್ಬೇಕು.
ಇಲ್ಲಿ ಈಗ ಹೆಚ್ ಎಂ ಟಿ ಕಬ್ಬು ಸಿಗ್ತೀವ ಮುರಿಯನಾ? ಲೈಟ ಬೆಳೆದ ಅಂತ ಅನ್ಸ್ತೈತಿ. ಹೆಚ್ ಎಂ ಟಿ ಅಂದ್ರೆ ಸಿಹಾ ಕಬ್ಬು. ಮಣ್ಣೇನ ಕಾಲಿಗೆ ಈ ತರ ಹಿಡ್ಕೋತೈತಿ ಒಳ್ಳೆ. ಗಾಯ್ಸ್ ಇಲ್ಲಿ ಕರೇ ಮಣ್ಣದೆ, ನಮ್ ಕಡೆ ಕೆಂಪ್ ಮಣ್ಣು ಬರ್ಸ್ತಾರದೆ.
ಆಹಾ,
ಇವ ನೋಡ್ಲಿ ಶೀ ಈ ತರ ಹಿಡ್ಕೊಬಿಡ್ತಲ್ಲ ಮಣ್ಣು. ಗಾಯ್ಸ್ ನಲ್ಲಿಕಾಯಿ ಎಂತೆಂತ ನಲ್ಲಿಕಾಯಿ ಇದಾವಲ್ಲ, ಹೋಯ್ ಮಸ್ತ್ ಇರ್ತಾವು ಗಾಯ್ಸ್. ಕಸುವಾಗ ಎತ್ತಾನೀಗ ಗಾಯ್ಸ್.
ತಿನ್ಬೇಕಿರು, ಭಾರಿ ಒಳ್ಳೆ ತಿಂದಿದ್ರೆ ಇದು.
ಇವಾಗ ನೆಲ್ಲಿಕಾಯಿ ಕೀಳೋಣ ಬ್ರೋ, ಹತ್ಬೋದಲ್ಲ ಏನಾಗಲ್ಲ.
ಎತ್ಲ ನಿಂಗೆ
ಫೈನಲಿ ಬಂದೆ, ಎಲ್ಲಿ ನೋಡ್ರು ನೆಲ್ಲಿಕಾಯಿ ಇದೆ. ಇಲ್ಲಿ ನೋಡಿಲಿ ಮೇಲೆ ಗುಚ್ಚ ಗುಚ್ಚ, ತಲೆ ಮೇಲೆ, ಕೈ ಮೇಲೆ, ಕಾಲ್ ಮೇಲೆ, ಎಲ್ಲ ಮೇಲೂ ಇದಾವ.
ಬೆಂಡೆತ್ತು ಬಿಡ್ತೀನಿ. ಬರ್ಬೇಡ ಕಣೋ, ಲಡ್ಡಿರೋ.
ಏ ಕೈಯಾಗ ಗಾಯ್ಸ್ ಈಗ ಬಾಸಿಗೆ ಸ್ವಲ್ಪ ಎರಡು ಕಿಟ್ ಕೊಡ್ತೀನಿ ಗಾಯ್ಸ್. ಈರುಳ್ಳಿ ಹೌದಾ ತುಂಬ ನಿಲ್ಸೋರದ ಇವಕ್ ಮಳೆಗೆ ಗಾಡಿಗೆ ಏನಾಗಲ್ಲ, ಇವು ಹಾಳಲ್ಲ. ಈರುಳ್ಳಿ ನೋಡ್ರಿ ಯಾವ ತರ ತುಂಬ ನಿಲ್ಸೋದು, ಮಸ್ತ್ ಐತ್ಲಾ ಫಾರ್ಮಸ್. ಯಾರೋ ಗೊತ್ತಿಲ್ಲ, ಕಳ್ಳ ಬಳ್ಳೆ. ಇವಾಗ ಎಳ್ನೀರಂತೆ, ಎಳ್ನೀರ್ ಬೇಕಂತೆ ಸಚಿನ್ಗೆ.
ಅಲ್ಲ, ನಲ್ಲಿಕಾಯಿ ತಿಂದ್ಬಿಟ್ಟು ನೀರ್ ಕುಡಿದ್ಬಿಟ್ರೆ
ಏನ್ ಬೈಕ್ ಇಲ್ಲ ನಿಂಗೆ? ಗಾಯ್ಸ್ maharashtra ಬಂದಿರೋದು ಪ್ಲೇಸ್ ನೋಡಕ್ಕೆ, ನಾವಿಲ್ಲಿ ದಂಧೆ ಮಾಡ್ತಾ ಇದೀವಪ್ಪ. ಗಾಯ್ಸ್ ನೋಡ್ರಿ ವ್ಯೂ ಹೆಂಗೈತೆ. ಜೀವನದಾಗೆ ಯಾವಾಗ್ಲೂ ಕಾಯ್ಬೇಕು. ನಾವು ಅಲ್ಲಿ ಕಿತ್ತಿದ್ರೆ ಹೈಟ್ ಇತ್ತು, ಒಂದೇ ಇತ್ತು. ಈಗ ಒಂದ್ ಸ್ವಲ್ಪ ದೂರ ಬಂದಿವು ನೋಡ್ರಿ, ಎರಡು ಹಿಂಗೆನೆ ಇದಾವು, ಮರನು ಸಣ್ಣ ಐತಿ. ಇನ್ನೊಂದ್ ಸ್ವಲ್ಪ ಮುಂದೆ ಹೋಗುವ, ಅವಾಗ ಇನ್ನೂ ಸಣ್ಣದು ಜಾಸ್ತಿ ಹಿಂಗೆ ಸಿಗ್ಬೋದು. ಜೀವನದಾಗೆ ತಾಳ್ಮೆ ಅನ್ನೋದು ಇರ್ಬೇಕು. ಅದೇ ಅಲ್ಲ ನೋಡು, ಅದು ಕೈಗೆ ಸಿಕ್ತಿದ್ದದೆ.
ಸಾಧ್ಯ ಇಲ್ಲ ಈಗ.
ಯಾವ ಹೊಲ ಸಣ್ಣ ಕಣ, ಇನ್ನು ಚಿಕ್ಕವು ಅವೆಲ್ಲ ಮರಿ ಮೊಗ್ಗಲೇ, ಮರಿ ಮೊಗ್ಗು. ಗಾಯ್ಸ್ ಈಗ ಎತ್ತಾನ ಈಗ ಅವೇ ಅವು ಮಸ್ತ್ ಅವು ಕಣ.
ಎಂತ ಚೀಪ್ ಅನ್ಸ್ಬಿಡ್ತ ಅಂದ್ರೆ ಮಂಜು.
ಬಾ ಓಯ್, ಮಳೆಗಾಲ ಯಾವ ನಾ ಮರ ಹತ್ತವ
ಗೈಸ್, ಭಟ್ರೆ ಹತ್ತಾರಂತೆ.
ಆಗಲ್ಲ.
ಬಿಡ್ರ, ಅಲ್ಟಂಗೆ ಐತಿ ಬಿಡ್ರ.
ಅಲ್ಲಿ ತನಕ ಎತ್ತಕ್ಕೆ ನೀನ್ ಎಲ್ಲಿ ಕೊಡ್ತಾನೆ ಇಲ್ಲ, ಕೊಡ ಇಲ್ಲಿ. ಬರ್ಲೇ ಹಾಗೆ ತತ್ತ ಹತ್ತ ಮಂಜು ಬಂತ ಬಂತ ಹತ್ತ ಹತ್ತ. ಮಂಜು ಹಸುವಾಗು ನಾಲ್ಕು ಎಲ್ಲಿ ಕೇಳಿ ಸಾಕು.
ಮೀಟರ್ ಬೇಕು.
ನಾ ಇರೋದೇ ಮೂರಲ್ಲಿ.
ಒಂದು ಎರಡು ಮೂರು ಅವ್ನು ನೀ ಬಿಟ್ಬಿಟ್ಟಲ್ಲ, ಹತ್ತವ್ರನ್ನೇ ಬಿಟ್ಬಿಟ್ಟಲ್ಲ.
ನಾನೇನಯ್ಯ ತಪ್ಪು ಮಾಡ್ದೆ?
ಬರ್ಲೆ ಬರ್ಲೆ.
ಅವ್ನ್ ಕೆಳ ಹಾಕಿದ್ರೆ ಕುಡ್ಬಿಡೋಣ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಈ ಕಡೆ ಹಾಕಿ, ಈ ಕಡೆ ಹಾಕಿ. ಕೆಸರಲ್ಲಿ ಹಾಕ್ದ ಕಣ.
ಬರ್ಲೆ ಬರ್ಲೆ ಬರ್ಲೆ.
ಏಯ್ ಸಾಕು ಗುರು, ಯಾರು ಬಂದಿಲ್ಲಿ ಏನಿಲ್ಲ. ಆಮೇಲೆ
ಬಟ್
ಯಾರು ಕೇಳಿದ್ರೆ ಭಟ್ರು ಕಳ್ಸ್ಬಿಡೋಣ.
What nonsense it is.
ಯಾರ್ ಬಾಸ್? ಭಟ್ರು ಬಾಸ್ ನಮಗೆ.
ಓಯ್ ಬರ್ರ, ನಾನು ಇರು ಬರ್ರ.
ಏ ಅಯ್ಯೋ ಆಗಲ್ಲ.
ಅಲ್ಲ
ಮಳೆಗಾಲದಲ್ಲಿ ಮರ ಹತ್ತಿದ್ಯಾ, ಬಿದ್ದು ಸತ್ಗಿ ತಗೋಬಿಟ್ಟಿಯಾ?
ನಂದು ಗಟ್ಟಿ ಜೀವ, ನಾ ಹಂಗೆಲ್ಲ ಹೋಗೋದಿಲ್ಲ.
ಬಂದ್ರು ಕಣ, ಬಂದ್ರು ಕಣ, ಯಾರು ಯಾರು ಬಂದ್ರು ಕಣ.
ಸಾಕು ಬಾರ, ಬರ್ತವ್ರೆ.
ಎಲ್ಲಾರು ಬಂದು ಇಳಿ ಇಳಿ ಇಳಿಯೋ ಇಳಿಯೋ.
ಗಾಯ್ಸ್ ಸಿಗ್ತೀವಿ ಫೈನಲಿ.
I ಅದು ತಿನ್ನದ ಬಾಯಲ್ಲಿ.
ಒಂದ್ ನಿಮಿಷ ಏನಾಗಲ್ಲ.
ನರಿಕೆನ ಪಟ್ಟಣ ತಿನ್ಬಾರ್ದು, ಮಜಾ ಇರಲ್ಲ. ಬಾಯ್. ಹೆಂಗೆ ನಾವೆಲ್ಲೇ ಆದ್ರೂ ನಮ್ ದಂಧೆ ಬಿಡಲ್ಲ.
ಯಾಕೆ ಇಟ್ರಿ ಅವ್ರು ಬೈತಾರಂತ ಬೈತಾರೆ.
ಅಯ್ಯೋ, ಕತಿ ಕೊಡಲ್ಲಂತೆ. ನಮ್ಮ ಹತ್ರ ಒಂದು ಐಡಿಯಾ ಐತಿ, ಒಂದ್ ಚೂಪ ಗುಡ ತಂದು ಇಟ್ಟದು.
ನನ್ನ ಹತ್ರ ಕತ್ತಿ ಐತೆ.
ಬರ್ರಿ ಮತ್ತೆ.
ರೂಮ್.
ಗಾಯ್ಸ್, ಅದು ಚಪ್ಪೆ ಐತಂತೆ. ನಾನು ನೆಲ್ಲಿಕಾಯಿ ತಿಂತ ಇದೀನಲ್ಲ, ಅದಕ್ಕೆ ಸ್ವೀಟ್ ಸಿಕ್ತು.
ನಾನು ಒಂಥರ ಐತೆ ಮಾಯ.
ಅದು ಎಂತ ಗೊತ್ತಾ, ಒಳ್ಳೆ ಕರ್ಮ ಮಾಡೋರಿಗೆ ಸ್ವೀಟ್ ಆಗಿರ್ತದೆ ಅಂತ ಎಳ್ನೀರು. ಹಿಂಗೆ ಒಂದ್ ಸ್ವಲ್ಪ ಆಹಾ ಹೂ ಆಹಾ ಹೂ ಮಾಡೋರಿಗೆಲ್ಲ ಚಪ್ಪಿರ್ತದಂತೆ. ಹೆಂಗಿತ್ತು?
ಅದೇ ನಿನ್ನಂಗೆ ಐತೆ.
ಸ್ವೀಟ್ ಸ್ವೀಟ್ ಆಗಲ್ಲ ನೋಡ್ರಿ.
ಇವಾಗ
ನಮ್ಮ ಭಟ್ರು ಕಸ್ಸುವಾಗಿ ಕುಡಿತಾ ಇದಾರೆ. ಭಟ್ರೆ ಒಂದ್ ಕೂಗ್ರಿ ಹಂಗೆ. ಗಾಯ್ಸ್, ಬೆಳಗ್ಗೆ ತಿಂಡಿಗೆ ಪೋವಾ ತಿಂತಾ ಇದೀವಿ. ಇದು ಅವಲಕ್ಕಿಂದ ಮಾಡಿದಂತೆ.
ಚೆನ್ನಾಗಿರುತ್ತೆ, ಚಿತ್ರಾನ್ನ ತಾನೇ ಇರುತ್ತೆ, ಬಟ್ ಅವಲಕ್ಕಿ ಯಾಕೆ ಮಾಡೋದು? ಇದು ಪೋವಾ ಅಂತ ಹೇಳಿ maharashtraದಲ್ಲಿ ಆಲ್ಮೋಸ್ಟ್ ವಡಾಪಾವ್ ಪೋವಾ ಮಾರ್ನಿಂಗ್ ತಿಂಡಿ ಇದು ಮಾತ್ರನೇ ಇಷ್ಟ ಪೋವಾ.
ಹಾ, ಚೆನ್ನಾಗೈತಿ. ಗಾಯ್ಸ್, ಇವತ್ತು ಮುಕ್ಳರಿ ಮಳೆ ಹೋಯ್ದಿದ್ದಕ್ಕಾಗಿ ಇಲ್ಲೇ ಹೋಮ್ ಸ್ಟೇದಾಗಿ ಅದು ಇದು ದಂಧೆ ಮಾಡ್ಕಿಂತ ಸುಮ್ಮನೆ ಕಾಲ ಕಳ್ದಿವ. ಇವಾಗ ಟಕೋರಿ ವಾಟರ್ ಫಾಲ್ ಹೋಗ್ತಾ ಇದೀವಿ. ಎಲ್ಲ ರೂಮ್ ಎಲ್ಲ ಚೆಕ್ಔಟ್ ಮಾಡ್ಕೊಂಡು ಎಲ್ಲರೂ ಹೋಗ್ತಾ ಇದೀವಿ. ಕ್ರೇಜಿ ಆಗಿರ್ತೈತೆ ವಾಟರ್ ಫಾಲ್. ಸಕಲ ಐತಲ್ಲ ಬ್ರೋ?
ಕ್ವಾಲಿಟಿ ಬೇಕಾದ್ರೆ
ಕ್ರೇಜಿ. ಇವತ್ತಂತೂ ಹೆವಿ ಮುಕ್ಲರಿ ಮಳೆ.
ಹಾ,
ನೆಕ್ಸ್ಟ್ ಲೆವೆಲ್ ಇರುತ್ತೆ ವಾಟರ್ಫಾಲ್.
ಆ ಒಂದೇ ಫಾಲ್ಸ್ ಅಲ್ಲಿ ಹತ್ತು ಫಾಲ್ಸ್.
ಅದೇ ಹತ್ತು ಫಾಲ್ಸ್ ಸಿಗೋಣ ಆದಷ್ಟು ಅಂದ್ರೆ ಆದಷ್ಟು ಬೇಗ ಸಿಗೋಣ.
ಒಂದ್ ಲಕ್ಷ.
ಕ್ರೇಜಿ ಆಗಿತ್ತು ಇನ್ನೇ ಟ್ರಿಪ್ ಅಲ್ಲ ಇವ್ರ ಜೊತೆ. Safe ride bro, bye. One ಅವರ್ದಾಗ ಆದಷ್ಟು ಬೇಗ ಸಿಗೋಣ. ಮತ್ತೆ ಲೇ ಇಂದ ಧನುಷ್ಕೋಡಿ ತನಕ ಮ್ಯಾಪ್ನೇ ಎಂಡ್ ಮಾಡ್ಬಿಟ್ಟಾರ. ಈಗ ಮತ್ತೆ ಎಲ್ಲಿ ಎಲ್ಲಿ?
ಇವಾಗಿದೆ ಮೂರು ಜ್ಯೋತಿರ್ಲಿಂಗ, ಗಿರ್ನೇಶ್ವರ, ತ್ರ್ಯಂಬಕೇಶ್ವರ, ಭೀಮಾಶಂಕರ್ ಮನೆಗೆ ಹೋಗೋದು.
ಹಾ ಹಾ ಹಾ, ಹಿಂಗೆ ಮಾಡಿ ಬ್ರೋ. ಟ್ರಿಪ್ಪಿ ಟ್ರಾವೆಲರ್ ಫೋರ್ಟಿ ಸಿಕ್ಸ್ ಅಂತ ಫಾಲೋ ಮಾಡ್ಕೊಂಡು ವಿಡಿಯೋಸ್ ಎಲ್ಲ ನೋಡಿ.
Yes yes, thank.
ಹುಷಾರಾಗಿ ಬ್ರೋ, ಬಾಯ್. ಗೈಸ್, ನನಗೂ ಇವ್ರ ಥರನೇ ಆರಾಮಾಗಿ ಸೋಲೋ ರೈಡು ಇಲ್ಲ ಸ್ಕ್ವಾಡ್ ರೈಡ್ ಹೋಗೋದಂತ ಆಸೆ. ಆದಷ್ಟು ಬೇಗ ಹೋಗೋ ಥರ ದೇವ್ರು. ಗೈಸ್, ಗಾಡಿ ತುಂಬಾ ಬರೀ ಲಗೇಜೇ ತುಂಬ್ಕಿಬಿಟ್ಟಿವ. ಭಟ್ರೆ ರೆಡಿ? ಗಾಯ್ಸ್, ಫೋರ್ಟ್ ನೋಡ್ರಿ, ಎಲ್ ಸುತ್ತಮುತ್ತಲು ಬರೀ ಕೋಟೆನೆ. ಈ ಕಡೆ ನೋಡ್ರಿ ಕೋಟೆ, ಈ ಕಡೆ ನೋಡ್ರಿ ಕೋಟೆ.
ಅವಾಗ ರಾಜರು ಮನೆ ಕಟ್ಟಿಲ್ಲ, ಎಲ್ಲ ಕೋಟೆನೆ ಕಟ್ಬಿಟ್ಟವ್ರೆ.
ಗಾಯ್ಸ್, ಹೆಂಗೈತಿ ಅಲ್ಲಿ ಫಾಲ್ಸ್ ಕಾಣಿಸ್ತಿದಾವಲ್ಲ, ಮೂರ್ನಾಲ್ಕು ಐದು ಆರು ಫಾಲ್ಸ್, ಎಷ್ಟು ಫಾಲ್ಸ್ ಕಾಣಿಸ್ತಿದಾವಲ್ಲ, ಅಲ್ಲೇ ಹೋಗ್ತಾ ಇದೀವಿ.
ಅಲ್ಲಿ
ಏನ್ ಕ್ರೇಜಿ ಆಗೈತಲ್ಲ ವ್ಯೂ ಮಾತ್ರ. ಗಾಯ್ಸ್, ಹೆಂಗೈತಿ ವ್ಯೂ? ಕ್ರೇಜಿ ಆಗಿಲ್ಲ, ಯಾವ್ದೋ ಬೇರೆ ದೇಶದಲ್ಲಿ ಇರೋ ತರ. ಸ್ವಿಟ್ಜರ್ಲ್ಯಾಂಡ್. ಸ್ಪೆಕ್ಟ್ ಸ್ಪೆಕ್ಟ್ ತೆಗೆದ್ ನೋಡ, ಸ್ವರ್ಗ ಕಾಣಿಸ್ತೈತಿ. ಗಾಯ್ಸ್, ಒಂದ್ ಕ್ರೇಜಿ ಆಗಿರೋ ಒಂದ್ ಫೋಟೋ ತೆಗ್ದೀನಿ. ಒಳ್ಳೆ ಹುರುಪಾಗಿ ಅಂಗಿ ತೆಗೆದ್ಬಿಟ್ಟೆ, ಮೂಕ್ಲರಿ ಚಳಿ ಆಗ್ತೈತಿ. ಗಾಯ್ಸ್, ಇವಾಗ ಮಳೆ ಕಡಿಮೆ. ಗಾಯ್ಸ್ ನೋಡ್ರಿ, ನಮ್ ಮಣಿ ಏನ್ ಸಖತ್ ತೆಗ್ದ್ಬಿಟ್ಟೆ. ನಮ್ ಮಣಿ ಮೇಲೆ ನಂಗ್ ಲವ್ ಆಗ್ತೈತಿ. Mani, I love you, I love you too. ನಾಚಿಕೆ ಹೇಳ್ತೀಯಲ್ಲ, ಕಳ್ಳ.
ಗಾಯ್ಸ್, ಸೀರಿಯಸ್ಲಿ ಈ ವ್ಯೂ ನೋಡಿ, ಏನು ಮಾತೇ ಬರ್ತಾ ಇಲ್ಲಪ್ಪ. ಬರೀ ಫೋಟೋ ತಗೊಳ್ಳೋದೇ ಮಾಡ್ತಾ ಇದೀನಿ, ನಿಜವಾಗ್ಲೂ vlog ಮಾಡೋದ ಚುಚೂರ್ ಚುಚೂರ್ ಅಷ್ಟೇ. ನೋಡ್ರಿ, ಏನ್ ಸಾಕದಾಗೆ ನೋಡಲ್ಲ. ಸಚಿನ್, ಆಸ್ಥೆಟಿಕ್ ಸಚಿನ್ ನೋಡಲಿ.
ಹಂಗಲ್ಲ, ಸ್ವಲ್ಪ ಹಿಂದೆ ಹಿಂದೆ ಇರ್ಲಿ.
ವಾವ್, ನೈಸ್. ನೋಡಲಿ,
ಹುಬ್ಳಿ ಕಾಣಬೇಡತಾನೆ.
ವಿಡಿಯೋ ಮಾಡ್ಕಿಂತ ಪಾಪ. ಏ, ಇವ್ರ ಗದ್ದೆ ಎಲ್ಲ ಹಾಳು ಮಾಡಿ ಹೋದ್ರಲ್ಲ ಲೇ. ಇಲ್ಲ ನೋಡಿ, ಕಾಲ್ ತೋರ್ಸು. ಶೋ ನೋಡಿ, ಗಜ್ಮಾ ಮಾಡ್ಕೆ ಬಿಟ್ಟಿಯಲ್ಲ ಚಪ್ಲಿನ.
ಅಯ್ಯೋ, ಇಲ್ಲಿ ನೋಡಿ, ಎಂತ ಚೀಪ್ ಅನ್ಸ್ಬಿಡ್ತು ಅಂದ್ರೆ.